ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇನ್ನೇನು ಕಾರ್ತಿಕ ಮಾಸ ಈಗ ಪ್ರಾರಂಭವಾಗಿದೆ. ಕಾರ್ತಿಕ ಮಾಸದಲ್ಲಿ ನಾವು ಕಿರು ದೀಪಾವಳಿ ಅಂತ ತುಳಸಿ ವಿವಾಹವನ್ನು, ತುಳಸಿ ಹಬ್ಬವನ್ನು, ಉತ್ಥಾನ ದ್ವಾದಶಿ ಅಂತ, ಕ್ಷೀರಾಬ್ದ ದ್ವಾದಶಿ ಅಂತಲೂ ಸಹ ಕರಿತೀವಿ. ಈ ಒಂದು ತುಳಸಿ ವಿವಾಹ ಅಥವಾ ತುಳಸಿ ಮದುವೆಯನ್ನು ನವೆಂಬರ್ 2ನೇ ತಾರೀಕು ಭಾನುವಾರ ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಹಾಗಾದರೆ ನಾವು ಈ ತುಳಸಿ ವಿವಾಹಕ್ಕೆ, ತುಳಸಿ ಮದುವೆಗೆ ಪೂರ್ವ ಸಿದ್ಧತೆ ಯಾವ ರೀತಿ ಮಾಡ್ಕೊಳ್ಬೇಕು, ಯಾವೆಲ್ಲ ವಸ್ತುಗಳನ್ನ ಸಿದ್ಧಪಡಿಸಿ ಇಟ್ಕೊಳ್ಬೇಕು, ಹಾಗೆ ಮುಖ್ಯವಾಗಿ ಈ ಒಂದು ತುಳಸಿ ಮದುವೆಗೆ ಬೇಕಾದಂಥ ವಸ್ತುಗಳು ಯಾವ್ಯಾವು, ಯಾವ ರೀತಿ ಸಿದ್ಧಪಡಿಸಿ ಇಟ್ಕೊಳ್ಬೇಕನ್ನೋ ಒಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ನಮಗೆ ತುಳಸಿ ಮದುವೆಯನ್ನು ಮಾಡೋದಕ್ಕೆ ನಮಗೆ ಒಂದು ತುಳಸಿ ಗಿಡ ಬೇಕು. ತುಳಸಿ ಬೃಂದಾವನ ಇದ್ರೂ ನಡೆಯುತ್ತೆ. ನಮ್ಮ ಮನೆಯಲ್ಲಿ ಬೃಂದಾವನ ಇಲ್ಲ ಅನ್ನೋರು ಒಂದು ಪಾಟಲ್ಲಿ ತುಳಸಿ ಗಿಡವನ್ನು ನೆಟ್ಟು ಅದನ್ನು ನೀಟಾಗಿ ನಾವು ಬೆಳೆಸ್ಕೊಂಡಿರಬೇಕು. ಆ ಗಿಡದ ಜೊತೆ ಬೇರೆ ಯಾವುದೇ ರೀತಿಯಾದಂಥ ಗಿಡವನ್ನು ಬೆಳೆಸಿರಬಾರ್ದು ಸ್ನೇಹಿತರೆ. ಮತ್ತು ಅದಕ್ಕೆ ಸುಣ್ಣ ಬಣ್ಣವನ್ನು ಹಚ್ಚಿ ಪೇಂಟನ್ನು ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಮತ್ತು ಮುಖ್ಯವಾಗಿ ನಾವು ಯಾವ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ಇಟ್ಟು ಪೂಜೆ ಮಾಡಬೇಕಂದ್ರೆ ಉತ್ತರಾಭಿಮುಖವಾಗಿ ಇಲ್ಲಾಂದರೆ ಪೂರ್ವಾಭಿಮುಖವಾಗಿ ಇಟ್ಟು ಪೂಜೆಯನ್ನು ಮಾಡಬೇಕು. ಹಾಗಾಗಿ ಯಾವ ಸ್ಥಳದಲ್ಲಿ ಇಡಬೇಕನ್ನೋದನ್ನು ನೀವು ನೋಡಿಕೊಂಡು ನಿಮ್ಮ ಮನೆಗೆ ಅನುಸಾರವಾಗಿ ನಿಮಗೆ ಯಾವ ದಿಕ್ಕು ಒಳ್ಳೆಯದು ನಿಮಗೆ ಅಂತ ನೋಡಿಕೊಂಡು ನೀವು ಇಡಬೇಕಾಗತ್ತೆ. ಹಾಗಾಗಿ ಯಾವ ದಿಕ್ಕಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಅಂದರೆ ಪೂರ್ವ ಮತ್ತು ಉತ್ತರ ಆ ದಿಕ್ಕಿಗೆ ಅನುಗುಣವಾಗಿ ತುಳಸಿ ಪಾಟನ್ನು ಇಡುವಂಥ ಜಾಗವನ್ನು ಮೊದಲೇ ನೀವು ಸ್ವಚ್ಛ ಮಾಡಿ ಅಲ್ಲಿ ರಂಗೋಲಿಯನ್ನೆಲ್ಲ ಹಾಕಿ ಸಿದ್ಧಪಡಿಸಿ ಇಟ್ಕೊಳ್ಬೇಕಾಗುತ್ತೆ. ಇನ್ನು ತುಳಸಿ ಮದುವೆಗೆ ನಮಗೆ ಮುಖ್ಯವಾಗಿ ತುಳಸಿ ಗಿಡ ಮತ್ತು ಬೆಟ್ಟದ ನೆಲ್ಲಿಕಾಯಿ ಗಿಡ, ಹುಣಸೆ ಹಣ್ಣಿನ ಟೊಂಗೆ ಇದು ಬೇಕಾಗುತ್ತೆ. ಮತ್ತು ಮುಖ್ಯವಾಗಿ ಅಂದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಮಲ್ಲಿಗೆ ಹೂವು, ಹಸಿರು ಗಾಜಿನ ಬಳೆ, ಹಸಿರು ಬ್ಲೌಸ್ ಪೀಸು, ನೀವು ಸೀರೆ ಉಡಿಸ್ತೀನಿ ಅಂದರೆ ಹಸಿರು ಸೀರೆ ಮತ್ತು ಸುಗಂಧ ಭರಿತವಾದಂಥ ಮಲ್ಲಿಗೆ ಹೂವು, ಜಾಜಿ ಹೂವು, ಸೇವಂತಿಗೆ ಹೂವು, ಒಂದು ಹೂವಿನ ಹಾರ ಈ ರೀತಿಯಾಗಿ ಸಿದ್ಧಪಡಿಸಿ ಇಟ್ಕೊಳ್ಬೇಕು. ಮತ್ತು ಮಣ್ಣಿನ ದೀಪಗಳು, ದೀಪಕ್ಕೆ ಎಣ್ಣೆ, ಅರಿಶಿನ, ಕುಂಕುಮ, ಅಕ್ಷತೆ, ಗೆಜ್ಜೆ ವಸ್ತ್ರ ಮತ್ತು ಹಣ್ಣುಗಳು, ತಾಂಬೂಲ ಮತ್ತು ನೈವೇದ್ಯದ ಅಡಿಗೆಯನ್ನು ಮಾಡ್ತೀನಿ ಅಂದರೆ ನೈವೇದ್ಯಕ್ಕೆ ಅಡಿಗೆಯನ್ನು ಮಾಡ್ಬೋದು. ಇಲ್ಲ ನಮಗೆ ಆಗಲ್ಲ ಅನ್ನೋರು ಒಂದು ಗ್ಲಾಸ್ ಹಾಲನ್ನಾದರೂ ಇಡ್ಬೋದು. ಇಲ್ಲ ಸಿಂಪಲ್ಲಾಗಿ ಕಡಲೆಕಾಳು ಸುಲಿ, ಅವಲಕ್ಕಿ ಬೆಲ್ಲ, ಪಂಚಕಜ್ಜಾಯ ಈ ರೀತಿಯಾಗಿ ನಾವು ನೈವೇದ್ಯಕ್ಕೆ ಸಿದ್ಧಪಡಿಸಿ ಇಟ್ಕೊಳ್ಬೇಕಾಗುತ್ತೆ. ಇನ್ನು ಇದೆಲ್ಲ ಆದ ನಂತರ ನಾವು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡು ಬಂದು ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಕಟ್ ಮಾಡಬೇಕು. ಮೊದಲಿಗೆ ಕಟ್ ಮಾಡಿ ಒಂದು ತಾಮ್ರದ ಪ್ಲೇಟಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ನೆಲ್ಲಿಕಾಯಿಗಳನ್ನ ಜೋಡಿಸಿ ಇಟ್ಕೊಂಡು 5 ನೆಲ್ಲಿಕಾಯಿ ಅಥವಾ 2 ನೆಲ್ಲಿಕಾಯಿ ಇಲ್ಲಾಂದರೆ 9, 11 ಈ ರೀತಿಯಾಗಿ ನೆಲ್ಲಿಕಾಯಿನ ಜೋಡಿಸಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲವನ್ನು ಇಟ್ಟು ಅದ್ರ ಮೇಲೆ ತುಪ್ಪದ ದೀಪವನ್ನು ಹಚ್ಚಿ ಆರತಿಯನ್ನು ಬೆಳಗೋದಕ್ಕೆ ಸಿದ್ಧಪಡಿಸಿ ಇಟ್ಕೊಳ್ಬೇಕು. ಇನ್ನು ತುಳಸಿ ಅಕ್ಕಪಕ್ಕದಲ್ಲಿ ಇಡೋದಕ್ಕೆ 2 ದೀಪದ ಕಂಬಗಳನ್ನ ನಾವು ಜೋಡಿಸಿ ಇಟ್ಕೊಳ್ಬೇಕಾಗುತ್ತೆ. ಮತ್ತು ಆರತಿ ಮಾಡೋದಕ್ಕೆ ಆರತಿಯನ್ನು ತುಂಬಿ ಇಟ್ಕೊಳ್ಬೇಕು. ಮತ್ತು ಒಂದು ಚಂಬಲ್ಲಿ ನೀರನ್ನು ಇಟ್ಕೊಳ್ಬೇಕಾಗತ್ತೆ ಪೂಜೆಗೆ. ಅಕ್ಷತೆ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು, ಹಣ್ಣು, ತಾಂಬೂಲ ಇದೆಲ್ಲವನ್ನು ನಾವು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಒಂದು ತೆಂಗಿನಕಾಯಿ ಸಹ ಬೇಕು. ಮತ್ತು ಪೂಜೆ ಎಲ್ಲ ಆದ ನಂತರ ಕೆಂಪಾರತಿಯನ್ನು ಮಾಡೋದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಮತ್ತು ಮುತ್ತೈದೆಯರಿಗೆ ಕರೆದು ತಾಂಬೂಲ ಕೊಡೋದಕ್ಕೂ ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಇದಿಷ್ಟೆಲ್ಲ ವಸ್ತುಗಳನ್ನ ನಾವು ತುಳಸಿ ಮದುವೆಗೆ ಸಿದ್ಧಪಡಿಸಿ ಇಟ್ಕೊಳ್ಬೇಕಾಗುತ್ತೆ. ಇನ್ನು ಕೆಲವೊಂದು ಕಡೆ ತುಳಸಿ ಮದುವೆಯನ್ನು ತುಂಬ ಜೋರಾಗಿ ಮಾಡ್ತಾರೆ ಸ್ನೇಹಿತರೆ. ಮನೆ ಮುಂದೆ ರಂಗೋಲಿಯನ್ನು ಹಾಕಿ ಆ ಕಡೆ ಈ ಕಡೆ ಬಾಳೆಕಂಬ, ಕಬ್ಬನ್ನೆಲ್ಲ ಇಟ್ಟು ಮಂಟಪದ ರೀತಿ ತಯಾರು ಮಾಡಿ ಮದುವೆಯನ್ನು ಮಾಡ್ತಾರೆ. ಆ ರೀತಿ ನೀವು ಮದುವೆ ಮಾಡೋಂಗಿದ್ರೆ ಬಾಳೆಕಂಬ, ಕಬ್ಬು ಎಲ್ಲವನ್ನು ಸಹ ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಸಿಂಪಲ್ಲಾಗಿ ಮಾಡೋರು ತುಳಸಿಗೆ ಬೆಟ್ಟದ ನೆಲ್ಲಿಕಾಯಿ ಗಿಡ ಮತ್ತು ಆಮೇಲೆ ಹುಣಸೆಹಣ್ಣಿನ ಟೊಂಗೆಯನ್ನು ಇಟ್ಟು ಅದಕ್ಕೆ ಗೆಜ್ಜೆ ವಸ್ತ್ರ ಮತ್ತು ಅರಿಶಿಣದ ಕೊಂಬನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಒಂದು 5 ಎಳೆ ದಾರಕ್ಕೆ ಅರಿಶಿಣವ ಹಾಲಿನಲ್ಲಿ ಅರಿಶಿಣ ಹಾಕಿ ಅದ್ದಿ ಅದನ್ನು ಒಂದು ಅರಿಶಿಣದ ಕೊಂಬನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು ನಾವು ತುಳಸಿ ಮದುವೆಗೆ. ಮತ್ತು ತುಳಸಿ ಪಾಟಿಗೆ ಒಂದು ಸಾಲಿಗ್ರಾಮವನ್ನು ಅಥವಾ ಶ್ರೀಕೃಷ್ಣನ ವಿಗ್ರಹವನ್ನು ನಾವು ಮದುವೆ ಮಾಡಬೇಕಾದಾಗ ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಅದನ್ನು ಸಹ ನಾವು ರೆಡಿ ಮಾಡಿ ಮುಂಚೆನೇ ನಾವು ರೆಡಿ ಮಾಡಿ ಜೋಡಿಸಿ ಎಲ್ಲವನ್ನು ಒಂದು ತಟ್ಟೆಯಲ್ಲಿ ಇಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಮುಖ್ಯವಾಗಿ ದೀಪಗಳು ಮತ್ತು ಊದಿನ ಕಡ್ಡಿ, ಸಾಂಬ್ರಾಣಿ, ತುಪ್ಪದ ದೀಪಗಳು, ಅರಿಶಿಣ, ಕುಂಕುಮ, ಮಲ್ಲಿಗೆ ಹೂವು, ಹಸಿರು ಬಳೆ, ಬ್ಲೌಸ್ ಪೀಸು, ಸೀರೆ ಈ ಎಲ್ಲ ವಸ್ತುಗಳನ್ನ ಒಂದು ತಟ್ಟೆಯಲ್ಲಿ ಇಟ್ಕೊಂಡು ನಾವು ಜೋಡಿಸಿಟ್ಕೊಂಡ್ರೆ ಮದುವೆ ದಿನ ನಾವು ಬೆಳಗ್ಗೆ ಬೇಗ ಎದ್ದು ತುಳಸಿ ವಿವಾಹವನ್ನು ಮಾಡೋದಕ್ಕೆ ನಮಗೆ ತುಂಬ ಅನುಕೂಲ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಎಲ್ಲ ವಸ್ತುಗಳನ್ನ ನಾವು ಸಿದ್ಧಪಡಿಸಿ ಮುಂಚೆನೇ ಇಟ್ಕೊಳ್ಬೇಕಾಗುತ್ತದೆ. ಇದಿಷ್ಟು ತುಳಸಿ ವಿವಾಹಕ್ಕೆ ಸಿದ್ಧಪಡಿಸಿಕೊಳ್ಳಬೇಕಾದಂಥ ಒಂದು ಪೂರ್ವ ಸಿದ್ಧತೆಯ ಮಾಹಿತಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ನ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದಂಥ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ.